ಅಣ್ಣ,
ಕಾಳ ಎಲ್ಲಿದ್ದೇನೆ ನಾನು? ಏನಾಯ್ತಾ?
ನೀ ಎಷ್ಟೊತ್ತಿಗೆ ಆಚೆ ಹೋದ?
ಅಲ್ಲ, ನಾನು ಈಚೆಗೆ ಬಂದದ್ದಲ್ಲ, ನೀನು ಆಚೆಯಲ್ಲೇ ನಿಂತದ್ದು.
ಅಣ್ಣ, ಅವ ಹೇಳಿದ ಆಗುವುದಿಲ್ಲ.
ಹಾ, ಅಲ್ಲ, ಏನ ನಿನ್ನ ಏನಿದು ಅದೆಲ್ಲ ಅಂತ ಆದ್ರೆ ಸಿಕ್ಕಿದ ಬಂಡೆಗೆಲ್ಲ ಹೋಗಿ ತಲೆ ಚಚ್ಚಿಕೊಳ್ತಾ ಇದ್ದೀಯ.
ಇದು
ಇವತ್ತೇನು ದರೋಡೆ ಮಾಡುವುದು ಅಥವಾ?
ನಾನು ನೇರ ಬಡಿಲಿಕ್ಕೆ ಹೋದದ್ದು, ಮತ್ತೆ ಆ ಕಡೆ ಸರ್ಕೊಂಡು ಬಿಡ್ಬೇಕು ಆಚೆಗೆ.
ಹಾ,
ಅದು ಅಷ್ಟೊತ್ತಿಗೆ ಆಚೆಗೆ ಹೋಗಿದ್ದು.
ಓ, ಅದು ಬಹುಶಃ ಬಂಡೆಗೆ ನಿನ್ನ ಕಂಡ್ರೆ ಭಯ.
ಹಾ, ಹೆದ್ರಿಕೆ ಅದು ಬಹಳ.
ಹಾ ಹಾ,
ನಾನು ಅಣ್ಣ ಎಲ್ಲೆಲ್ಲೋ ಹೋದ್ರೆ ಆಗುದಿಲ್ಲ, ಇದೇ ಹಾದಿಯಲ್ಲಿ ಹೋಗುವ ನಾವು.
ಮತ್ತೆ ಅಲ್ಲಿಗೆ ಹೋಗ್ಬೇಕು. ಇದೇ ದಾರಿಯಲ್ಲಿ ಮುಂದುವರಿದರೆ ಹಾ
ಹೋದ್ರೆ ನಾನಲ್ಲ, ಕುಡುಕ್ ನನ್ನ ಮಕ್ಕಳು ಬರ್ತಾರೆ.
ಹಾ, ನೀನಲ್ಲ, ನೀನ್ ಸರಿ ಇದ್ದೀ.
ನಾ ಸರಿದ್ದೆ, ಕುಡುಕ್ ನನ್ನ ಮಕ್ಕಳು.
ಹಾ ಹಾ ಹಾ
ನಾನು ಮದ್ಯಪಾನ ಮಾಡ್ತೇನೆ, ಅವರು ಎಣ್ಣೆ ಹಾಕ್ತಾರಷ್ಟೆ.
ಹ್ಮ್ ಹಾ, ಅಷ್ಟೇ ವಿಚಾರ.
ಹಾ, ಅವರು ಸಿಕ್ಕರೆ ಅವರ ಜೇಬಲ್ಲಿ ಒಂದಿಷ್ಟು ಇದ್ರೆ ನಮಗೆ ಸಾಕು ನಾಳೆ ಎಣ್ಣೆಗೆ.
ಹಾ ಹಾ ಹ್ಮ್ ಅಲ್ಲ, ಇವತ್ತು ನಿನ್ನ ಜೇಬಲ್ಲಿ ಎಷ್ಟು ಉಂಟು?
ನಂದಿಲ್ಲಪ್ಪ, ಅವ ಮಲ್ಗ್ದಾಗ ಅವಂದೇ ಒಂದು 50 ತಕ್ಕಂಡು.
ಆ? ಓ, ನಿನ್ನದೆಲ್ಲ ಮುಗಿದು ಅವನ ಕಿಸೆಗೂ ಕೈ ಹಾಕಿದ್ದೀವಿ ಇವತ್ತು.
ಆದ್ರೆ ಅಣ್ಣ, ಹಾ, ಅಲ್ಲಿ ಕೈ ಹಾಕಿದ್ದು ಅವಂದ್ರ ಹೆಚ್ಚಿಲ್ಲ ಅಣ್ಣ, ಒಂದು 50 ಇತ್ತಷ್ಟೇ.
ಹಾ ಹಾ, ಅವು ಏನು ಹೆಚ್ಚು ಕಡಿಮೆ ನಿನಕ್ಕಿಂತ ತೀರ ಭಿನ್ನ ಏನಲ್ಲ ಅವ.
ಅಲ್ಲ ಅಲ್ಲ, ಗೊತ್ತಾಗುದಿಲ್ಲ ಅಷ್ಟೇ ಅಣ್ಣ.
ಹಾ, ಹೌದು. ಹ್ಮ್ ಇಲ್ಲವರು ಹೀಗೆ ನಿಲ್ತಾನೆ.
ಅಲ್ಲಿ ಕುಡುಕರ ಜೇಬಿಗೆ ಕೈ ಹಾಕಿದ್ರೆ ಅಂದ್ರೆ ಅವರು ಕುಡಿದ ಮೇಲೆ ಅಲ್ಲಿ ಅಲ್ಲಲ್ಲೇ ಬಿದ್ದು ಹೋಗ್ತಾರ.
ಹಾ, ಹೌದು, ಬೀಳು ತೇಳುತ್ತ ದಾರಿಯುತ್ತ ಹೋಗ್ತಾ ಇರ್ತಾರೆ.
ಹೌದಪ್ಪ, ಬಿದ್ದ ಮೇಲೆ ನಾವು ಜೇಬಿಗೆ ಕೈ ಹಾಕುದು ಆಗುದಿಲ್ವಾ?
ಅಲ್ಲ, ನಮಗೆ ಲಾಭದಾಯಕ ಅಲ್ಲ.
ಅಲ್ಲ.
ಯಾಕೆ ಹೇಳುವುದು?
ಹಾ ಹಾ
ಈಗ ಕುಡಿದವರ ಸ್ಥಿತಿ ಏನು ಹೇಳುವುದು ನಿನ್ನ ನೋಡಿದ್ರೆ ಗೊತ್ತಾಗುತ್ತದೆ.
ಹಾ ಅಣ್ಣ,
ಅಲ್ಲಿಗೆ ಹೋದಂತ ಅವರು ಜೇಬಿನಲ್ಲಿರುವುದೆಲ್ಲ ಮುಗಿದ ವಿನಃ ಅಲ್ಲಿಂದ ಬರುವುದಿಲ್ಲ.
ಹಾ ಹಾ
ಜೇಬಿನಿಂದ ಮುಗಿದ ಮೇಲೆ ಇವರು ಎದ್ದು ಬರ್ತಾ ಇದ್ರು, ಅವರು ತಳ್ಳಿದ ಮೇಲಾದ್ರೂ ಹೊರ ಬರ್ತಾರೆ.
ಹಾ ಹಾ
ಬಂದು ದಾರಿಯ ಮೇಲೆ ಬೀಳುತ್ತೇಳುತ್ತಿರುವ ಅವರನ್ನ ತಡೆದ್ರೆ ಯಾವ ಪ್ರಯೋಜನ ಸಿಗ್ಲಿಕ್ಕಿಲ್ಲ.
ಹಾ
ಅವರಲ್ಲಿ ಹಣ ಇರುವುದಿಲ್ಲ, ಸುಮ್ಮನೆ ಸಮಯ ವ್ಯರ್ಥವೇ ಹೊರತು ಬೇರೆ ಪ್ರಯೋಜನ ಆಗ್ಲಿಕ್ಕಿಲ್ಲ. ಬೇರೆ ಏನಾದ್ರೂ ಆಲೋಚನೆ ಇದ್ರೆ ಹೇಳು.
ಹಾಗಾದ್ರೆ ತಲೆ ವಿಷಯ ಮಾಡಬೇಡ, ಬರೇ ಕುಡಿದವ್ರ ಸುದ್ದಿ ಬೇಡ.
ಏನು? ಹಾ,
ಮತ್ತೊಂದು ಯೋಗ್ಯವಾದ ಉಪಾಯ ನನ್ನ ಮಂಡಿಯಲ್ಲಿ.
ಮಂಡೆಯಲ್ಲಿತ್ತ ಅದು ಈಗ ಅದರಕ್ಕೆ ಬರಲಿ ನೋಡು.
ಹೌದು, ಅದು ಸ್ವಲ್ಪ ಹಾಕ್ರೆ ಹೊರಗೆ ಬರ್ತಿತ್ತು.
ಹಾ, ಸ್ವಲ್ಪ ಹಾಕೋದು ಬೇಡ, ಈಗ ಹಾಕಿದ್ದೆ ಹೆಚ್ಚಾಗಿದೆ, ಅದರಿಂದಲೇ ಹೊರತರುವ ಪ್ರಯತ್ನ ಮಾಡು.
ಆಮೇಲಾದ್ರೂ ಕೊಡಿಸ್ತೀಯಲ್ಲ.
ಓ, ಆಮೇಲೆ ನಿನ್ನ ಉಪಾಯ ಫಲಿಸ್ತದೆ ಅಂತ ಆದ್ರೆ ಆ ಕುರಿತು ಆಲೋಚನೆಯನ್ನೇ ಮಾಡು.
ಹಾಗಾದ್ರೆ ಕೇಳಿ ಇನ್ನೊಂದುಂಟು.
ಬನಶಂಕರಿಯ ಕ್ಷೇತ್ರಕ್ಕೆ ಬನಶಂಕರಿಯ ಕ್ಷೇತ್ರಕ್ಕೆ ಸ್ವಯಂವರ ಕ್ಷೇತ್ರಕ್ಕೆ ಬರುವ ಯಾತ್ರಿಕರನ್ನು ಸುಳಿವರು. ಧರಣಿ ಸಂಪದ ಬಂದು ಮದ್ದನ್ನು ಕೇಳಿ
ಅಣ್ಣ,
ತಮ್ಮ
ಇನ್ನೊಂದು ಒಳ್ಳೆ ಉಪಾಯ ಉಂಟು.
ಯಾವುದದು?
ನಾನು ಈಗ ಕೇಳ್ಪಟ್ಟಿದ್ದೆ ಅಣ್ಣ, ನಾವು ಕಳ್ತನಕ್ಕೆ ಬಹಳ ಕಡೆ ಎಲ್ಲ ಹೋಗುದುಂಟಲ್ಲ, ಹಾಗೆ ಈ ಕಾಡಿನ ತನ್ಮಧ್ಯೆ
ಯಾವುದ ಕುರಿತಾಗಿ? ಹೌದೇ ಹೌದು. ಆ ಕಾಡಿನ ಮಧ್ಯದಲ್ಲಿ
ಬೋಣ ಬೋಣ ದೇವಿ ನೆಲೆ ಬೋಣ
ವನಶಂಕರಿ
ಬನಶಂಕರಿ ದೇವಿಯ ಆಲಯ ಉಂಟು.
ಆಲಯವನ್ನು
ಅಲ್ಲಿ ಈ ಹೆಣ್ಣು ಮಕ್ಕಳು ಬರ್ತಾರೆ,
ಹೆಚ್ಚಿನದಾಗಿ ಹೆಣ್ಣು
ಹೆಚ್ಚಿನದಾಗಿ ಹೆಣ್ಣು ಮಕ್ಕಳೇ ಬರುವುದು.
ಮಕ್ಕಳೇ ಪೂಜೆಗೆ ಬರುವಂತ ತಾಣ ಅದು.
ಆ ದೇವಿ ಹಾಗುಂಟದು, ಹೆಣ್ಣು ಮಕ್ಕಳಿಗೆ ಒಲಿಯುವಂತಹ ದೇವಿ ಅಂತಾನೆ ಹೇಳ್ಬೋದು.
ಹಾ ಹಾ ಹಾ. ಓ, ಹಾಗೊಂದು ಪ್ರತೀತಿ.
ಆದ್ರೆ ಬರುವಾಗ ಹೆಣ್ಮಕ್ಳು ಬರೀ ಎರಡು ಕಾಯಿ ಹಿಡ್ಕೊಂಡು ಬರುದಿಲ್ಲ.
ಆ ಆ ಹಾ
ಬರುವಂತ ಅವರು ನೋಡ್ಬೇಕು, ಅವ್ರ ವೈಖರಿ ಅಲ್ಲ.
ಹಾ
ಅವ್ರ ಹತ್ರ ಆಭರಣ ಇಲ್ಲದೆ ಹೋದ್ರು ಮತ್ತೊಬ್ರ ಮನೇಲಾದ್ರೂ ಹಾಕೊಂಡು ಬರ್ತಾರೆ ಅಲ್ವಾ?
ಹಾ ಹ್ಮ್ ಹೌದು.
ಇಷ್ಟಿಟ್ಟು ದೊಡ್ಡದೆ ಅವಲಕ್ಕಿ ಸರ, ಆಮೇಲೆ ಅದು ಕೆಂಪು ಮಣಿ ಮಧ್ಯೆ ಮಿಶ್ರಿತ, ಅದಕ್ಕೆಲ್ಲ ಹಾಕೊಂಡು ಬರ್ತಾರೆ.
ಹ್ಮ್ ಹಾ ಹ್ಮ್
ಇಂಥದ್ದೆಲ್ಲ ನಾವು ಕಳ್ತನ ಮಾಡ್ಬೋದಾ?
ಹಾ ಮಾಡಬಹುದು.
ಮಾಡಬಹುದು. ಮಾಡಿದ್ರೆ ಬಂಗಾರದ ಬೆಲೆ ಗೊತ್ತಲ್ಲ ಅಣ್ಣ ನಿಂಗೆ.
ಹಾ ಆ ಹ್ಮ್
ಅಯ್ಯೋ ಕಂಡಪಟ್ಟಿ, ನಾನಂತೂ ಕೈ ಹಾಕೋಕ್ಕೆ ಹೋಗುದಿಲ್ಲ, ಅದಕ್ಕೆ ನಾನು ಹೀಗಿದ್ದೆ.
ಹಾ ಹ್ಮ್ ಹಾ
ಆದ್ರೆ ಅಣ್ಣ, ಅಂತ ಬಂಗಾರಕ್ಕೆ ಕೈ ಹಾಕ್ರೆ ನಾವು ಜೀವನ ಪರ್ಯಂತ ಬದುಕು
ಹಾ ಹಾ ಕುಳಿತು ತಿನ್ನುವಷ್ಟಾಗುತ್ತದೆ.
ಆಗ್ಬೋದು.
ಅಲ್ಲಿಯವರೆಗೆ ಹೋದ್ರೆ ತಮ್ಮ
ಹೋದ್ರೆ
ಮಾತು ಮನಸ್ಸಿಗೆ ಬಂತು, ಮಾತು ಮನಸ್ಸಿಗೆ ಬಂತು, ಮಾತು ಮನಸ್ಸಿಗೆ ಬಂತು ಹೊರಡೆ ಈ ತಕ್ಷಣ ಎಳೆದ.
ಚೋರರವದಿಂದ ಆತನು
ಕಾಳ ಮಾತು ಮನಸ್ಸಿಗೆ ಬಂತು.
ಓ
ನೀನಾಡಿದಂತಹ ಮಾತನ್ನು ಕೇಳಿ ಬಹಳ ಸಂತೋಷ ಆಯಿತು. ಅದೆಲ್ಲ ಅಂತ ಆದ್ರೆ ಬರುವ ಹೆಂಗಳೆಯರು ಹಾಗೆ ಬರುವುದಿಲ್ಲ. ತಮ್ಮಲ್ಲಿ ಇಷ್ಟುಂಟು ಎನ್ನುವುದಾಗಿ ಪರರಿಗೆ ತೋರಿಸುವ ಹವ್ಯಾಸಕ್ಕಾದ್ರು ಆಭರಣವನ್ನು ಧರಿಸಿಯೇ ಬರ್ತಾರೆ. ಆಭರಣ ನೀನು ಹೇಳಿದಾಗೆ ಯಾರದ್ದಾದ್ರೂ ನಮಗೇನು?
ನಮಗದ ಮುಖ್ಯವೇ ಅಲ್ಲ.
ಮುಖ್ಯವೇ ಅಲ್ಲ.
ನೀನು ಒಂದು ಕೆಲಸ ಮಾಡಣ್ಣ, ಆಭರಣಕ್ಕೆ ಕೈ ಹಾಕುವ ಮೊದಲು ಯಾರ್ಯಾರಿಗೆ ಕೈ ಹಾಕ್ಬೇಕಂತ ಆಲೋಚನೆ ಮಾಡಿ.
ಏನದು?
ನೀವೊಂದು ಕೆಲಸ ಮಾಡೋದು ಯಾವ್ದು ಗೊತ್ತಾ?
ಯಾವುದು?
ಒಂದು 50 ಮೇಲ್ಪಟ್ಟದ್ದಕ್ಕೆಲ್ಲ ನೀನೇ ಕೈ ಹಾಕು ಸಾಕು. ನಿನ್ನ ವಯಸ್ಸಿಗೆ
ಮತ್ತೆ ನೀವು?
ಈ ಒಂದಿ ಹೊಡೆದ್ನ ಎಂತ ಕತೆ ಅವ ಹಾಗೆ ಇದು. ಆಮೇಲೆ ಸುಲಿದು ತಿನ್ನುವ ಅಲ್ಲ. ಆಮೇಲೆ 25ರಿಂದ ಒಂದು 35ರ ತನಕ ನಾನೇನಾದ್ರೂ ಒಂದು ಪ್ರಯತ್ನ ಪಡ್ತೇನೆ. ಆ ಒಂದರಿಂದ ಒಂದು 25ರ ತನಕ ಅವನು ಒಂದು ಹಿಡ್ಕೊಂಡು ಹೋಗ್ ಮಾರಾಯ.
ಒಂದ್ರಿಂದ್ವಾ?
ಜಯ.
ತಮ್ಮ, ಅದೇನೇ ಇರಲಿ, ಆ ಕುರಿತಲ್ಲ ನಮಗೆ ಮುಖ್ಯವಾಗಿ ಬೇಕಾದದ್ದು ಆಭರಣ.
ಹ ಹ ಹ ಹೆಣ್ಣು ಮಕ್ಕಳಿಗೆ ತೊಂದರೆ ಆಗ್ಬಾರ್ದು, ಆಭರಣ ನಮ್ಗೆ ಬರ್ಬೇಕು.
ಆಹಾ, ತೊಂದರೆ ಆಗುತ್ತದೆ ಆಗುವುದಿಲ್ವಾ ಆಮೇಲಿನ ವಿಷಯ. ಈಗ ಮುಖ್ಯವಾಗಿ ನಮಗೆ ಬೇಕಾದದ್ದು ಸಂಪತ್ತು.
ಹ ಸಂಪತ್ತು.
ಆ ಕುರಿತಾಗಿ ನಿಖರವಾದ ದೃಷ್ಟಿಯನ್ನಿರಿಸಿಕೊಳ್ಳಬೇಕು. ಆ ಕಾರಣಕ್ಕಾಗಿ ಇಲ್ಲಿಯೇ ನಿಂತು ಕಾಲಹರಣ ಮಾಡುವುದಲ್ಲ.
ಹೌದು.
ನೀನು ಹೇಳಿದ ಹಾಗೆ ಆಲಯಕ್ಕೆ ಸಾಗಿ ಹೋಗುವ ದಾರಿಯತ್ತ ನಾವೆಲ್ಲರೂ ಒಂದಾಗಿ ಪಯಣ.
ಕಂಡು ಕಳವಳಿಸಿದನು ಮದನನ ಖಂಡೆಗೆ ತನು ತೆತ್ತು ಮದನನ ಖಂಡೆಯಗೆ ತನು ತೆತ್ತು ಕಣ್ಣಲ್ಲಿ ಉಂಡನಾಕೆಯ ಸೊಬಗ,
ಓಹೋ ಓಹೋ ಓಹೋ.
ಕಣ್ಣಲ್ಲಿ ಉಂಡನಾಕೆಯ ಸೊಬಗ ಬಳಿಸಾರುತ್ತ ಇಂತೆಂದನು, ಬಳಿಸಾರುತ್ತ ಇಂತೆಂದನು. ಆ ಆ ಕದರಬೇಡ ಹುಡುಗಿ ಹುಡುಗಿ ಬೆದರುವೆ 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 ಬೆದರು ಬೆದರುವೆ ಬೆದರುವೆ ಬೆದರಬೇಡವೇ ಬೆದರಬೇಡ ಹುಡುಗಿ, ನಿನ್ನನು ಕಂಡು ಮುದವಂತು ಬಂದೆ ಬೆಡಗಿ, ನಿನ್ನನು ಕಂಡು, ನಿನ್ನನು ಕಂಡು.